ಇವತ್ತಿನ ಕ್ಲಾಸಲ್ಲಿ ನಾವೇನು ಡಿಸ್ಕಸ್ ಮಾಡ್ತೀವಿ ಅಂತ ಹೇಳಿದ್ರೆ, one of the very important topics in English grammar. ಇದು ಗೊತ್ತಾದ್ರೆ ನಿಮಗೆ, ಈ ಟಾಪಿಕ್ ಸ್ವಲ್ಪ ತುಂಬಾ ಚೆನ್ನಾಗಿ ಗೊತ್ತಾದ್ರೆ ನೀವು ಕಾಂಪೌಂಡ್ ಅಂಡ್ ಕಾಂಪ್ಲೆಕ್ಸ್ ಸೆಂಟೆನ್ಸಸ್ ಮಾಡ್ಬೋದು. ಅಂದ್ರೆ ಕಾಂಪೌಂಡ್ ಕಾಂಪ್ಲೆಕ್ಸ್ ಸೆಂಟೆನ್ಸ್ ಏನ್ ಹೇಳ್ತೀವಿ ಅಂದ್ರೆ, ಕಂಟಿನ್ಯೂಸ್ ಆಗಿ ಒಂದು ಮೂರ್ನಾಲ್ಕು ಕ್ಲಾಸಸ್ ಒಟ್ಟಿಗೆ ಸೇರಿಸಿ ಹೇಳುವಂಥದ್ದು. ಓಕೆ, ಇದು ಗೊತ್ತಾಗ್ಬಿಟ್ರೆ ಅಂದ್ರೆ ಉದಾಹರಣೆಗೆ ನಾನು ಅಲ್ಲಿ ಹೋಗಿದ್ದೆ, ಅವ್ನು ಸಿಗ್ಲಿಲ್ಲ, ಅದಕ್ಕೆ ನಾನು ಇವ್ರಿಗೆ ನಿಮಗೆ ಕಾಲ್ ಮಾಡಿದೆ, ನೀವು ಸಿಗ್ಲಿಲ್ಲ, ಸಮಥಿಂಗ್ ಲೈಕ್ ಏನಾದರೂ ಕಂಟಿನ್ಯೂಸ್ ಆಗಿ ನಾವು ಒಂದಷ್ಟು ಕ್ಲಾಸಸ್ ಅಂದ್ರೆ ಒಂದು ಸೆಂಟೆನ್ಸ್ ಮುಗಿದು. ಈಗ ಬೇಸಿಕ್ ಲೆವೆಲ್ ಅಲ್ಲಿ ನಾವೇನ್ ಹೇಳ್ತೀವಿ, ನಾನು ಕಾಫಿ ಕುಡಿಯಲ್ಲ ಅಷ್ಟೇ, ಮುಗೀತು. ಯಾಕೆ ಕುಡಿಯಲ್ಲ ಅನ್ನೋದಕ್ಕೆ ನೀವು ಏನಾದರೂ ಸೇರಿಸ್ಬೇಕು ತಾನೆ. ಯಾಕೆ, ಕಾರಣ ಏನು, ಯಾಕೆ ಅನ್ನೋದು ಹೇಳ್ಬೇಕಂದ್ರೆ ಹೇಳ್ಬೇಕು, ನನಗೆ ಕಾಫಿ ಇಷ್ಟ ಇಲ್ಲ, ಸೊ ಕಾಫಿಯಿಂದ ನನಗೆ ಏನಾದ್ರು ಸಮಸ್ಯೆ ಆಗುತ್ತೆ ಅದನ್ನ ಹೇಳ್ಬೇಕಾದ್ರೆ you need something, you need something to interpret, like ಏನಾದ್ರು ಆಡ್ ಮಾಡಬೇಕು. ಯಾಕಂದ್ರೆ, ಯಾಕೆ ಅನ್ನೋ ಪ್ರಶ್ನೆಗೆ ಯಾಕಂದ್ರೆ, ಯಾಕಂದ್ರೆ ಉತ್ತರ. Because ಅನ್ನೋದು ನಿಮ್ಗೆ ಹೇಳೋದು ಗೊತ್ತಿರ್ಬೇಕಲ್ವಾ. ಸೊ because ಅನ್ನೋದು ಅದೇ ತರ ಬೇರೆ ತುಂಬಾ ಪದಗಳಿದಾವೆ. ಸೆಂಟೆನ್ಸ್ ಅನ್ನ ನಾವು ಕನೆಕ್ಟ್ ಮಾಡಬೇಕಾದ್ರೆ you need to know conjunctions. Simple ಒಂದು ಕಂಜಂಕ್ಷನ್ ಅಂದ್ರೆ ಉದಾಹರಣೆಗೆ ನಾನು ಹೇಳ್ಬೇಕಾದ್ರೆ ಅಂಡ್.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಅಂಡ್ ಅಂದ್ರೆ ಏನು? ಮತ್ತು ಅಲ್ವಾ? ಅಂಡ್ ಸಿಂಪಲ್. ಬಟ್ ಸಿಂಪಲ್ ಅಲ್ಲದೆ ಇರೋದು ಕೆಲವು ಅಡ್ವಾನ್ಸ್ ಲೆವೆಲ್ ಅಲ್ಲಿ ಇರುವಂತಹ ಕಂಜಂಕ್ಷನ್ಸ್ ನಾವು ಕಲಿಬೇಕಾಗುತ್ತೆ. ಓಕೆ, ಸೊ ಕಂಜಂಕ್ಷನ್ಸ್ ಅಂದ್ರೆ ಇದು ಕೆಲಗೆ ಕೆಲವರಿಗೆ ನಿಮಗೆ ರಿಪಿಟೇಷನ್ ಇರ್ಬೋದು, take it as a revision. Okay, ಇದು ಹೊಸದು, ಯಾರಿಗೆ ಹೊಸದಿದು ಅವರಿಗೆ ಹೊಸದಾಗಿರುತ್ತೆ. Conjunctions. Conjunction is a part of speech that connects words, phrases, clauses or sentences. Okay, connect ಮಾಡುತ್ತೆ ಒಂದಕ್ಕೊಂದು. ಫಾರ್ ಎಕ್ಸಾಂಪಲ್, ನಾವು ಸುಮ್ಮನೆ ಇದೆಲ್ಲ ಗ್ರಾಮ್ಯಾಟಿಕಲಿ ಗ್ರಾಮರ್ ಅಲ್ಲಿ ಹೇಳ್ಕೊಡ್ತೀವಿ, ಬಟ್ ನೀವು ಇದನ್ನ ನೆನ್ಪಿಟ್ಕೋಬೇಕು ಅಂತಿಲ್ಲ, ನೆನ್ಪಿಟ್ಕೊಂಡ್ರೆ ಒಳ್ಳೇದು, no problem. Three types of conjunctions, ಮೂರ್ ತರ ಇದೆ. ಒಂದು coordinating conjunction, subordinating conjunctions and correlative conjunctions.
Okay, so coordinating conjunctions ಅಂದ್ರೆ for, and, nor, but, or, yet, so. ಇದನ್ನ ನಾವು ಶಾರ್ಟ್ ಫಾರ್ಮ್ ಅಲ್ಲಿ ಫ್ಯಾನ್ ಬಾಯ್ಸ್ ಅಂತ ಹೇಳ್ತೀವಿ. F A N B O Y, fan boys with S, fan boys. Short ಆಗಿ ನೆನ್ಪಿಟ್ಕೊಳ್ಳಿ. ಅಂದ್ರೆ for, and, nor, but, or, yet ಇದನ್ನೆಲ್ಲ ಹೇಗೆ ಬಳಸಬೇಕು ಅನ್ನೋದನ್ನ ಕಲಿಬೇಕು. ಇನ್ನು ಸಬಾರ್ಡಿನೇಟಿಂಗ್ ಕಂಜಂಕ್ಷನ್ಸ್ ಅದು ಏನು, ಎಲ್ಲಿ ಬಳಸಬೇಕು, ಹೇಗೆ, ಅದೆಲ್ಲ ನೋಡೋಣ. ಫಾರ್ ಎಕ್ಸಾಂಪಲ್ ಎಕ್ಸಾಂಪಲ್ ಕೊಡ್ತಾ ಇದ್ದೆ ನಾನು. Just in case, just in case ಅಂತ ಎಲ್ಲಿ ಬಳಸ್ತೀವಿ? ಓನ್ಲಿ if ಎಲ್ಲಿ ಬಳಸ್ತೀವಿ? ಒನ್ಸ್ ಒಮ್ಮೆ, because, although, if, since, while, when, after, before ಇದೆಲ್ಲ ಎಲ್ಲಿ ಬಳಸ್ತೀವಿ? ಸೊ ಕ್ಯಾಟಗರಿ ಇದೆ, ಅದು ಯಾಕೆ ಅನ್ನೋದ್ರ ಬಗ್ಗೆ ಜಾಸ್ತಿ ತಲೆಕೆಡಿಸ್ಕೊಳ್ಳೋದು ಬೇಡ, ಎಕ್ಸಾಂಪಲ್ಸ್ ನೋಡೋಣ. Correlative conjunctions: either or, neither nor, not only, but also, both and both dash and dash. ಇದಲ್ಲ, ಇದು ಇನ್ನು ಬಹಳಷ್ಟು ಇದೆ. ಸುಮ್ಮನೆ ನಾನು ಜಸ್ಟ್ ನಿಮಗೆ ಎಕ್ಸಾಂಪಲ್ ಕೊಟ್ಟಿದ್ದೇನೆ ಅಷ್ಟೇ. ಈಗ ಒಂದೊಂದಾಗಿ ಕಲಿಯೋಣ. ಫಸ್ಟ್ ಒಂದು ಕೋಆರ್ಡಿನೇಟಿಂಗ್ ಕಂಜಂಕ್ಷನ್ಸ್ ಅನ್ನು ನಾವು ತಗೊಂಡಾಗ, ಕೋಆರ್ಡಿನೇಟಿಂಗ್ ಕಂಜಂಕ್ಷನ್ಸ್ ಅಲ್ಲಿ ಫಸ್ಟ್ ಬರೋದು ನಮಗೆ ಫ್ಯಾನ್ ಬಾಯ್ ಅಂತ ಹೇಳಿದ್ರೆ ಎಫ್, ಎಫ್ ಅನ್ನ for. For is actually a preposition, but for ನ ನಾವು ಕಂಜಂಕ್ಷನ್ ಅಂತ ತಗೊಂಡಾಗ ಏನ್ ಬರುತ್ತೆ ನೋಡಿ. ಕರೆಕ್ಟ್ ಆಗಿ ನಾನು ಕನ್ನಡದಲ್ಲೂ ಎಕ್ಸಾಂಪಲ್ ಕೊಟ್ಟಿರ್ತೀನಿ, ನಿಮಗೆ ತೀರಾ ಕಷ್ಟ ಆಗಬಾರ್ದು ಅಂತ. ಬಟ್ ನೀವು ಇಂಗ್ಲಿಷ್ ಅನ್ನ ಫೋಕಸ್ ಮಾಡಿ, ಕನ್ನಡದಲ್ಲಿ ಒಂದ್ಸಲ ಮೀನಿಂಗ್ ನೋಡಿ, ಅದು ಮೈಂಡ್ ಅಲ್ಲಿ ಇಟ್ಕೊಳ್ಳಿ. ಇಂಗ್ಲಿಷ್ ಸೆಂಟೆನ್ಸ್ ಅನ್ನ ರಿಪೀಟ್ ಮಾಡಬೇಕು. Okay, he didn't study for he was unwell. So ಇಲ್ಲಿ ಫಾರ್ ಅನ್ನೋದು ವಿಚಿತ್ರವಾಗಿ ಕಾಣಿಸುತ್ತೆ, ಬಟ್ ಇದು ಕಾಮನ್ ಆಗಿ ರಿಟನ್ ಲ್ಯಾಂಗ್ವೇಜ್ ಅಲ್ಲಿ ಜಾಸ್ತಿ ಯೂಸ್ ಮಾಡ್ತಾರೆ ಅಂಡ್ ಲೀಗಲ್ ಲ್ಯಾಂಗ್ವೇಜಸ್ ಅಲ್ಲಿ ಅಂಡ್ ಸ್ವಲ್ಪ ಸೊಫಿಸ್ಟಿಕೇಟೆಡ್ ಇಂಗ್ಲಿಷ್ ಅಲ್ಲಿ ಯೂಸ್ ಮಾಡ್ತಾರೆ. ಕಾಮನ್ ಆಗಿ ಮಾತಾಡಬೇಕಾದ್ರೆ ಫಾರ್ ಅನ್ನ ನಾವು ಇಲ್ಲಿ ಯೂಸ್ ಮಾಡೋದಿಲ್ಲ, ಬಟ್ ಅದು ಇದೆ, ಅದು ಇಂಗ್ಲಿಷ್ ಅಲ್ಲಿ ಇದೆ. ಕಾಮನ್ ಆಗಿ ಕ್ಯಾಶುವಲ್ ಆಗಿ ಮಾತಾಡಬೇಕಾದ್ರೆ ಫಾರ್ ಅಂತ ಯೂಸ್ ಮಾಡೋಲ್ಲ, because ಅಂತ ಹೇಳ್ತೀವಿ. Okay, he didn't study because he was unwell. ಅವನು ಸರಿಯಾಗಿ ಓದಲಿಲ್ಲ, ಅವನು ಅನಾರೋಗ್ಯದಿಂದ ಬಳಲುತ್ತಿದ್ದ ಕಾರಣ ಅವನು ಓದಲಿಲ್ಲ, ಬಳ ಬಳಲುತ್ತಿದ್ದರಿಂದ. ಅಥವಾ he didn't study for for he was unwell ಅಂತ ಹೇಳಿದ್ರೆ ಅವನು ಓದಲಿಲ್ಲ ಯಾಕಂದ್ರೆ ಅವನು ಅವನಿಗೆ ಹುಷಾರಿರ್ಲಿಲ್ಲ. I left early for I had a train to catch. ನಾನು ಬೇಗನೆ ಹೊರಟೆ ಫಾರ್ ಕಾರಣ, ನಾನು ಬೇಗನೆ ಹೊರಟಿರೋ ಕಾರಣ ಏನು? I had a train to catch. ನನಗೆ ಒಂದು ಟ್ರೈನ್ ಹಿಡಿಯಲು ಇತ್ತು, ಅಂದ್ರೆ ನಾನೊಂದು ಟ್ರೈನ್ ಹಿಡ್ಕೊಂಡು ಟ್ರಾವೆಲ್ ಮಾಡಬೇಕಾಗಿತ್ತು. He is hard working for he values success. ಅವನು ತುಂಬಾ ಪರಿಶ್ರಮಿ, ಯಾಕೆಂದ್ರೆ ಅವನು ಸಕ್ಸಸ್ ಅನ್ನ ಸಕ್ಸಸ್ ಯಶಸ್ಸಿಗೆ ಬೆಲೆ ಕೊಡ್ತಾನೆ. ಓಕೆ, ಅರ್ಥ ಆಯ್ತಲ್ಲ? I was excited for I got the job. I was excited for I got the job. ಒಂದೇ ಸೆಂಟೆನ್ಸ್ ಸೆಂಟೆನ್ಸ್ ಅಲ್ಲ, ಒಂದೇ ಸೆಂಟೆನ್ಸ್ ಅಲ್ಲಿ ನೀವು ಮೂರ್ ಎರಡು ಮೂರು ಎರಡು ಮೂರು ಕಂಜಂಕ್ಷನ್ಸ್ ಹಾಕಿ ಅದರ ದೊಡ್ಡದೊಂದು ಪ್ಯಾರಾಗ್ರಾಫ್ ತರನೇ ಮಾಡ್ಬೋದು.
ಇದು ಕರೆಕ್ಟ್ ಆಗಿ ನಿಮಗೆ ಗೊತ್ತಿರಬೇಕು. ಬಟ್ ಇದಕ್ಕಿಂತ ಮುಂಚೆ ನೀವು ಟೆನ್ಸಸ್ ನಿಮಗೆ ಕರೆಕ್ಟ್ ಆಗಿ ಗೊತ್ತಾ? This is very important. ನಿಮಗೆ ಟೆನ್ಸಸ್ ಗೊತ್ತಿಲ್ಲ ಅಂತ ಹೇಳಿದ್ರೆ ಈ ಕಂಜಂಕ್ಷನ್ಸ್ ಕಲ್ತ್ರು ಖಂಡಿತ ಪ್ರಯೋಜನ ಇಲ್ಲ. ದಯವಿಟ್ಟು ಟೆನ್ಸಸ್ ಅನ್ನ ಪದೇ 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 ಓದ್ತಾ ಇರಿ. ಎಕ್ಸಾಂಪಲ್ಸ್ ಅನ್ನ ಜಾಸ್ತಿ ನೀವೇ ಯೂಸ್ ಮಾಡಿ, ನೀವು ನಿಮ್ಮ ಓನ್ ಎಕ್ಸಾಂಪಲ್ಸ್ ಅನ್ನ ಬರೀರಿ. ಟೆನ್ಸಸ್ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಆದ್ರೆ ಏಯ್ಟಿ ಪರ್ಸೆಂಟ್ ಇಂಗ್ಲಿಷ್ ಬಂದಂಗೆ. ಇವೆಲ್ಲ ಟೆನ್ ಟ್ವೆಂಟಿ ಪರ್ಸೆಂಟ್ ಒಳಗೆ ಬರುತ್ತೆ. ನೀವು ಇದನ್ನ ಏನೇ ಯೂಸ್ ಮಾಡಿದ್ರು ನಿಮಗೆ ಇದು ಇದು ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. I was excited ಅಂತ ನಿಮಗೆ ಹೇಳಿಕ್ ಬರ್ಲಿಲ್ಲ, ವಾಸ್ ಬದಲು I am ಅಂತ ಹೇಳ್ತೀರಾ ಅಂತ ಇಟ್ಕೊಳ್ಳಿ. That's wrong. ಅಂದ್ರೆ ಪಾಸ್ಟ್ ಅಲ್ಲಿ ಇರೋದನ್ನ I am excited ಅಂದ್ರೆ ಈಗ ನಾನು ಎಕ್ಸೈಟೆಡ್ ಆಗಿದ್ದೀನಿ ಅಂತ. ಅಥವಾ he is hard working, I left early ಅಂತ ಹೇಳೋದನ್ನ ನೀವು I will leave early ಅಥವಾ I will left early ಅಂತ ಹೇಳಿದ್ರೆ ಈ ಕಂಜಂಕ್ಷನ್ಸ್ ಯೂಸ್ ಮಾಡಿ ಪ್ರಯೋಜನ ಇಲ್ಲ. ಬೇಸಿಕ್ಲಿ ಏನು, eighty percent is tenses in English. ನಿಮಗೆ ಹನ್ನೆರಡು ಟೆನ್ಸಸ್ ಗೊತ್ತಾಗಬೇಕು ಅಂತಿಲ್ಲ, ಈ ನೀವು ಜಸ್ಟ್ ಆರು ಟೆನ್ಸ್ ಗೊತ್ತಿದ್ರೇನೆ ನಿಮಗೆ ಏಯ್ಟಿ ಪರ್ಸೆಂಟ್ ಇಂಗ್ಲಿಷ್ ಬಂದಂಗೆ. ನಾಟ್ ಆರಲ್ಲ, ಎಂಟು ಅಟ್ಲೀಸ್ಟ್. ಓಕೆ, ಸೊ ಟೆನ್ಸ್ ಅನ್ನ ಫೋಕಸ್ ಮಾಡಿ. ಎಲ್ಲಿ ಪ್ರತಿ ಪಾಠಕ್ಕಿಂತ ಮುಂಚೆ, ಹೊಸ ಪಾಠಕ್ಕಿಂತ ಮುಂಚೆ ಟೆನ್ಸ್ ನನಗೆ ಕರೆಕ್ಟ್ ಆಗಿ ಬರ್ತಾ ಇದೆಯಾ ಅನ್ನೋದನ್ನ ಫೋಕಸ್ ಮಾಡಿ. ಈಗ ನಾನು ಇದನ್ನ ಹೇಳ್ತಿರ್ಬೇಕಾದ್ರೆ ನಿಮಗೆ ಏನಾದ್ರು ಒಂದು ಎಕ್ಸಾಂಪಲ್ ಕೊಡಿ ಅಂತ ಹೇಳಿದ್ರೆ ನೀವು ಟೆನ್ಸೇ ಮಿಸ್ಟೇಕ್ ಮಾಡಿದ್ರೆ ಅದು ನಿಮಗೂ ಬೇಜಾರಾಗುತ್ತೆ, ನನಗೂ ಬೇಜಾರಾಗುತ್ತೆ. Okay, he was late for his car broke down. ಅವ್ನು ಲೇಟ್ ಆದ, ಯಾಕೆ ಅಂದ್ರೆ ಅವನ ಕಾರು ಹಾಳಾಯ್ತು. Got it? Right. So ಒಂದು ಮೂರ್ ಮೂರು ಎಕ್ಸಾಂಪಲ್ ನಾನು ಹೇಳ್ತಾ ಹೋಗ್ತೀನಿ, because ಇವೆಲ್ಲ ಸಿಂಪಲ್ ಅಲ್ಲ. ಅಂಡ್ ಅಂಡ್ ಅನ್ನೋದಕ್ಕೆ ನಾನೇನು ಎಕ್ಸಾಂಪಲ್ ಕೊಡ್ಬೇಕಾಗಿಲ್ಲ. She cooked dinner, ಅವಳು ಡಿನ್ನರ್ ಕುಕ್ ಮಾಡಿದ್ಲು. And she cleaned the kitchen ಅಷ್ಟೇ. ಇವೆರಡು ಯಾವ ಟೆನ್ಸ್ ಅಲ್ಲಿ ಇದೆ? ಈ ಎರಡು ಸೆಂಟೆನ್ಸ್, ಎರಡು ಕ್ಲಾಸ್ ಇದೆಯಲ್ಲ, ಯಾವ ಟೆನ್ಸ್ ಅಲ್ಲಿ ಇದೆ?
Past tense.
Past tense ಅಲ್ಲಿ ನಾಲ್ಕು Present ಇದೇ ಹೇಳೋದು.
Simple Present.
ನಾವು ಕಂಜಂಕ್ಷನ್ ಬಂದಿದ್ದೀವಿ, ನೀವು ಟೆನ್ಸ್ ಇನ್ನು ತಲೆ ಕೆಡಿಸ್ಕೊಳ್ತಾ ಇದ್ದೀರಾ. ಪ್ರೆಸೆಂಟ್ ಅಂತ ಯಾರು ಹೇಳಿದ್ದು? She cooked dinner and she clean the kitchen. ಯಾರೋ ಪಾಸ್ಟ್ ಅಂದ್ರಪ್ಪ. ಪಾಸ್ಟ್ ಹೌದು, ಪಾಸ್ಟ್ ಅಲ್ಲೇ ನಾಲ್ಕು ಟೆನ್ಸ್ ಇದೆ. Simple past, past continuous, past past perfect, past perfect continuous.
Simple past, sir.
ಯಾವುದು?
Simple past.
Simple past ಅಲ್ಲ ಅಂತ ನಾನು ಹೇಳ್ತೀನಿ. Can you argue? I argue that this is not simple past. ನೀವು ಅದನ್ನ ಕನ್ಫರ್ಮ್ ಮಾಡಿ ಸಿಂಪಲ್ ಪಾಸ್ಟ್ ಅಂತ. ಇಲ್ಲ, ಅದು ಸಿಂಪಲ್ ಪಾಸ್ಟೇ. ಓಕೆ, ಸರಿ, ನಾನು ಮತ್ತೆ ಟೆನ್ಸಲ್ಲಿ ಟೈಮ್ ವೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. Okay, she cook dinner and and use ಮಾಡಿ, ಅಂಡ್ ಅಂದ್ರೆ ಮತ್ತೆ ಅಷ್ಟೇ, simple. He likes to sing, ಅವನಿಗೆ ಹಾಡ್ಲಿಕ್ಕೆ ಇಷ್ಟ. And and he also plays the guitar, ಅವನು ಗಿಟಾರ್ನು ಪ್ಲೇ ಮಾಡ್ತಾನೆ. ಓಕೆ, ಸೊ ಇದು ಅಂಡ್ ಎಕ್ಸಾಂಪಲ್ ಅಷ್ಟೇ. ಈ go through the examples, examples ನೀವು ಪ್ರಾಕ್ಟೀಸ್ ಮಾಡಿ, ಅದು ಈಸಿ ಆಗುತ್ತೆ. Next nor. Nor actually basic level ಅಲ್ಲಿ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ, ಬಟ್ ಸ್ಟಿಲ್ ಅದು ತಗೊಳ್ಳೋಣ. She doesn't like tea, nor does she enjoy coffee.
ಅಂಡ್ ಇನ್ನೊಂದು ವಿಷಯ ಹೇಳ್ಬಿಡ್ತೀನಿ ನಾನು. ನೀವು ಈ ಪದಗಳನ್ನ ಕೇಳದೆ ಇರ್ಬೋದು, ನಿಮಗಿದು ಹೊಸದಾಗಿರ್ಬೋದು, ಆದ್ರೆ ಇದೆ. ಯಾರೋ ನನಗೆ ಆರ್ಗ್ಯೂ ಮಾಡಿದ್ರು, ಈ ತರ ನಾನು ಕೇಳೇ ಇಲ್ವಲ್ಲ, ಇದು ನಿಜವಾಗ್ಲೂ ಇದೆಯಾ ಸರ್ ಅಂತ ಯಾರೋ ನನಗೆ ಕೇಳಿದ್ರು. One among you, I guess, I don't know who. ನಾ ನಾನು ಇದುವರೆಗೆ ಕೇಳೇ ಇಲ್ಲ, ಹಿಂಗ್ ಯೂಸ್ ಮಾಡ್ತಾರ ಸರ್ ಅಂತ. Sir, she doesn't like tea, ಅವಳಿಗೆ ಇಷ್ಟ ಇಲ್ಲ. Nor does she enjoy coffee. But ಇಲ್ಲಿ ಇಲ್ಲೊಂದು ನೋಡ್ರಿ, ಇಲ್ಲಿ ನಾರ್ ಡಸ್ she, ನೀ ನಾರ್ ಇಲ್ಲ ಅಂದ್ರೆ ಇದು this is kind of question. Does she enjoy coffee? This is kind of question. But ಅಲ್ಲಿ ಕ್ವಶನ್ ಮಾರ್ಕ್ ಇಲ್ಲದೆ ಇರೋದ್ರಿಂದ, ಇಲ್ಲಿ ನೆಗೆಟಿವ್ ಇರೋದ್ರಿಂದ ನಾವು ಡಸ್ ಫಸ್ಟ್ ಬರುತ್ತೆ. Nor does she, nor she enjoys coffee. See, nor she enjoys coffee ಅಂತ ಹೇಳಲ್ಲ ಅದನ್ನ, nor does she enjoy coffee. ಅರ್ಥ ಮಾಡ್ಕೊಳ್ಳಿ ಕರೆಕ್ಟ್ ಆಗಿ. So this is a kind of, ಇದನ್ನ ಬೇಸಿಕ್ ನಾರ್ ಫ್ಯಾನ್ ವಾಯ್ಸ್ ಅಲ್ಲಿ ಯಾಕೆ ಹಾಕಿದ್ರೆ ಅಂತ ಗೊತ್ತಿಲ್ಲ, ಬಟ್ it is, ಅಂದ್ರೆ ಅದಕ್ಕೆ ರೀಸನ್ ಇದೆ, ಇಲ್ಲ ಅಂತಿಲ್ಲ, ಬಟ್ ಸಿಂಪಲ್ ಆಗಿಲ್ಲ, ಇದು ಸ್ವಲ್ಪ ಕಾಂಪ್ಲಿಕೇಟೆಡ್ ಆಗಿದೆ. Nor she doesn't like tea, nor does she enjoy coffee. ಇಲ್ಲಿ ಕರೆಕ್ಟ್ ಆಗಿ ನೋಡಿ, ಡಸ್ ಇದೆ, ಎಂಜಾಯ್ಸ್ ಇಲ್ಲ, ಇಲ್ಲಿ ಎಂಜಾಯ್ಸ್ ಇಲ್ಲ, ಎಸ್ ಇಲ್ಲ. ಹಾಗಂತ ಇದು ಪ್ರಶ್ನೆನೂ ಅಲ್ಲ. Does she enjoy coffee? No, that's not a question. She doesn't like tea, nor does she enjoy coffee. ಅಂದ್ರೆ ಅವಳಿಗೆ, ಅವಳು ಟೀ ಅನ್ನು ಇಷ್ಟಪಡುವುದಿಲ್ಲ, ಕಾಫಿ ನೂ, ಈ ನೂ ಇದೆಯಲ್ಲ, ಆ ನೂನ ಇಲ್ಲಿ ನಾರ್ ಅನ್ನ ನೂ ಅಲ್ಲಿ ಇಲ್ಲಿ ಈ ತರ ಸಿಚುವೇಶನ್ ಅಲ್ಲಿ ನಾರ್ ನೂ ಅಂತ ಆಗುತ್ತೆ. ಎಲ್ಲ ಸಿಚುವೇಶನ್ ಅಲ್ಲಿ ನೂ ಅನ್ನೋದಕ್ಕೆ ನಾರೇ ಆಗ್ಬೇಕಂತಿಲ್ಲ. ಇಲ್ಲಿ ನಾರ್ ಅಂದ್ರೆ ನೂ, ಕಾಫಿನೂ ಎಂಜಾಯ್ ಮಾಡಲ್ಲ. ಹಾಗೆ he hasn't called, ಅವನು ಕಾಲ್ ಮಾಡಿಲ್ಲ. Nor has he sent a message. Nor has he sent a message. He hasn't called yet, nor yet use ಮಾಡಲ್ಲ. No, he hasn't called, nor has he sent a message. ಅವನು ಕಾಲು ಮಾಡಿಲ್ಲ, ಏನು ಮೆಸೇಜ್ ಕೂಡ ಕಳಿಸಿಲ್ಲ. They don't play soccer, nor do they watch it on T V. Soccer ಅಂದ್ರೆ ಫುಟ್ಬಾಲ್, ಅವ್ರು ಫುಟ್ಬಾಲ್ ಆಡಲ್ಲ, ಹಾಗೆ ಅವರು ಟಿವಿಯಲ್ಲೂ ನೋಡಲ್ಲ ಅದನ್ನ. ನಾರ್, ನಾರ್ನ ಬೇರೆ ಕಡೆ ಯೂಸ್ ಮಾಡ್ತೀವಿ, ಅಂದ್ರೆ ನೀದರ್ ನಾರ್, ನೀದರ್ ಯೂಸ್ ಮಾಡಿದಾಗ ನಾರ್ ಯೂಸ್ ಮಾಡ್ತೀವಿ. ಬಟ್ ಇಲ್ಲಿ ನೀದರ್ ಯೂಸ್ ಮಾಡ್ದಾನೆ ನಾರ್ ಈ ತರ ಯೂಸ್ ಮಾಡುದು.
ನಾರಂದ್ರೆ ಕನ್ನಡ ಮೀನಿಂಗ್ ಏನು ಸರ್? ನಾರು
ಕನ್ನಡ ಮೀನಿಂಗ್ ಬೇಡ, ಇದು ಈ ತರನೇ ಕನ್ಫ್ಯೂಸ್ ಮಾಡ್ಕೊಳ್ಳೋದು. ಕನ್ನಡ ಮೀನಿಂಗ್ ಏನಿದೆಯಲ್ಲ, ನೂ ಅಂತ ಹೇಳಿದ ನಾನು, ಕೂಡ, ಇಲ್ಲಿ ನೂ ಅಂತ ಬರುತ್ತೆ, ಇಲ್ಲಿ ಕೂಡ ಅಂತ ಬರುತ್ತೆ. ಸೆಂಟೆನ್ಸ್ ವೈಸ್, ಸೆಂಟೆನ್ಸ್ ಅಲ್ಲಿ ನೋಡಿ ಪ್ರತಿಯೊಂದು ವರ್ಡ್ಗೆ ಇಂಗ್ಲಿಷ್ ಅಲ್ಲಿ ಮೀನಿಂಗ್ ನೋಡಕ್ ಹೋಗ್ಬಾರ್ದು. ಈಗ ಫಾರ್ ಅಂದ್ರೆ ಫಾರ್ ಅಂದ್ರೆ ತುಂಬಾ ಮೀನಿಂಗ್ ಇದೆ ಕನ್ನಡದಲ್ಲಿ. ಇಲ್ಲಿ ನೀವು they don't watch movies, ಅವರು ಸಿನಿಮಾ ನೋಡಲ್ಲ. Nor do they listen to music. ಈ ನಾರ್ it's a conjunction, ಅದಕ್ಕೆ ಸ್ಪೆಸಿಫಿಕ್ ಮೀನಿಂಗ್ ಅಂದ್ರೆ ಕೂಡ, ಇಲ್ಲಿ ಕೂಡ ಅಂತ ಬರುತ್ತೆ, ಅಥವಾ ನೀವು ಕೂಡ ಅಂತಾನೆ ತಗೊಳ್ಳಿ, ಕೂಡ ಅಂತ ಎಲ್ಲ ಕಡೆ ಆಗಲ್ಲ ಅದು. ಇಲ್ಲಿ ಕಾಫಿನೂ ಅಥವಾ ಕಾಫಿ ಕೂಡ ಆಗುತ್ತಲ್ವಾ? ಓಕೆ, ಅವಳು ಟೀ ಅನ್ನು ಇಷ್ಟಪಡುವುದಿಲ್ಲ, ಕಾಫಿ ಕೂಡ ಇಷ್ಟಪಡುವುದಿಲ್ಲ.
ಅಥವಾ ಅವರು ಫುಟ್ಬಾಲ್ ಆಡಲ್ಲ, ಅದನ್ನ ಟಿವಿಯಲ್ಲೂ ನೋಡಲ್ಲ. ಟಿವಿಯಲ್ಲೂ, ಇಲ್ಲಿ ಲೂ ಅಂತಾನು ಬರುತ್ತೆ, ಅಥವಾ ನೀವು ಟಿವಿಯಲ್ಲಿ ಕೂಡ ನೋಡಲ್ಲ ಅಂತ ಹೇಳೋದಾದ್ರೆ, ಆಗ ನೀವು ಸ್ಪೆಸಿಫಿಕ್ ಆಗಿ ಮೀನಿಂಗ್ ತಗೊಳ್ಳೋದಾದ್ರೆ ಕೂಡ ಅಂತ ತಗೋಬಹುದು. ಕೂಡ ಮಾತ್ರ ಆಗುತ್ತಾ? ಇಲ್ಲ, ಇಲ್ಲಿ ಟಿವಿಯಲ್ಲೂ ಅಂತ ಬರುತ್ತೆ. ಹಾಗಾದ್ರೆ ಲೂನೇ ಆಗುತ್ತಾ? ಅಲ್ಲ. ನೂ ಆಗುತ್ತಾ? ನೂನು ಅಲ್ಲ. ಕೂಡ ಅಂತ ತಗೊಂಡ್ರೆ ಸ್ಪೆಸಿಫಿಕ್ ಆಗಿ ನೀವು ಅಲ್ಲಿ ಆಡ್ ಮಾಡೋದಾದ್ರೆ ಮಾತ್ರ. ಅವರು ಸಿನಿಮಾ ನೋಡಲ್ಲ, ಹಾಡನ್ನು ಕೂಡ ಕೇಳಲ್ಲ. ಅಥವಾ ಈ ಕೂಡ ಬೇಡ, ಅವರು ಸಿನಿಮಾ ನೋಡಲ್ಲ, ಹಾಡನ್ನು ಕೇಳಲ್ಲ. ನೂ, ಹಾಡನ್ನು ಕೇಳಲ್ಲ, ಸಿನಿಮಾನು ನೋಡಲ್ಲ. ಅಲ್ಲ, ಅಯ್ಯೋ, ಸಿನಿಮಾನೂ ಅಂತ ಸೇರ್ಸಕ್ಕಾಗಲ್ಲ, because ಇಲ್ಲಿ they don't watch movies. ಅವರು ಸಿನಿಮಾ ನೋಡಲ್ಲ, ಸಿನಿಮಾನೂ ನೋಡಲ್ಲ ಅಂತಲ್ಲ. They don't watch movies, ಅವ್ರು ಸಿನಿಮಾ ನೋಡಲ್ಲ. Nor do they listen to music. Nor do they listen to music. ಇಲ್ಲಿ ನೀವು ಡೈರೆಕ್ಟ್ ಆಗಿ ಹೇಳ್ಬೋದು, they don't watch movies, they don't listen to music. ಅವ್ರು ಸಿನಿಮಾ ನೋಡಲ್ಲ, ಅವ್ರು ಹಾಡು ಕೇಳಲ್ಲ. ಬಟ್ ನಾವು ಒತ್ತಿ ಹೇಳ್ತಾ ಇದೀವಿ, ಅವ್ರು ಸಿನಿಮಾ ನೋಡಲ್ಲ, ಹಾಡನ್ನು ಕೇಳಲ್ಲ. ಅನ್ನೂ ಯಾಕೆ ಹೇಳ್ತೀವಿ? ಅವ್ರು ಸಿನಿಮಾ ನೋಡಲ್ಲ, ಹಾಡು ಕೇಳಲ್ಲ ಅಂತಾನೆ ಹೇಳ್ಬೋದಲ್ಲ. ನೂ ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ ಒತ್ತಿ ಹೇಳ್ತಾ ಇದೀವಿ, ಅವ್ರು ಸಿನಿಮಾ ನೋಡೋದಿಲ್ಲ ಫಸ್ಟ್ ಆಫ್ ಆಲ್, ಹಾಡಾದ್ರೂ ಕೇಳ್ತಾರಾ? ಅದು ಕೇಳಲ್ಲ. ಎಂತ ಟೇಸ್ಟ್ ಅವ್ರದ್ದು, ಅವರಿಗೊಂದು ಕಲೆ ಕಲಾಭಿರುಚಿನೇ ಇಲ್ಲ, ಆ ಒಂದು ಆ ತರ ಒಂದು. ಓಕೆ, I can't sing, ನನಗೆ ಹಾಡಕ್ಕಾಗಲ್ಲ. ನಾರ್ can I dance, ನನಗೆ ಹಾಡಕ್ಕಾಗಲ್ಲ, ಡ್ಯಾನ್ಸ್ ಕೂಡ ಬರಲ್ಲ. ಅಂದ್ರೆ ಡ್ಯಾನ್ಸ್ ಬರಲ್ಲ ಅನ್ನೋದಕ್ಕೆ ನೀವು not coming ಅಂತ ಹೇಳ್ಬೇಡಿ, ಡ್ಯಾನ್ಸ್ ಮಾಡಕ್ಕೆ ನನ್ನ ಕೈಲಿ ಸಾಧ್ಯ ಇಲ್ಲ. I can't sing. C, ಇದು ನಾಟ್ ತೆಗೀರಿ. I can't sing, I can't dance. ನನಗೆ I can't sing, I can't dance, ಇದೇನಾಗುತ್ತೆ ಗೊತ್ತಾ? ಅಲ್ಲಿ ಸೆಂಟೆನ್ಸ್ ಮುಗೀತು ಅಂತ ನಾವು ಅನ್ಕೊಳ್ಳಲ್ಲ, ಇನ್ನು ಇನ್ನೂ ಏನೋ ಹೇಳ್ತಿದ್ಯಾ ಅಂತ ಅನ್ಕೊಳ್ತೀವಿ. I can't sing, I can't dance, I can't speak Hindi, I can't speak English. So ಇಲ್ಲ, ಅದು ಸೆಂಟೆನ್ಸ್ ನಾವು ಮುಗಿಸ್ಲಿಕ್ಕೆ ನಾವ್ ಏನ್ ಮಾಡ್ತೀವಿ, ಎಂಫಸಿಸ್ ಮಾಡಕ್ಕೆ I can't dance, I can't sing, nor can I dance ಹೇಳ್ಬಿಟ್ರೆ ಅಲ್ಲಿ ಸೆಂಟೆನ್ಸ್ ಮುಗೀತು ಅಂತ ಅರ್ಥ. ಇಲ್ಲಾಂದ್ರೆ ನೀವು ಇಂಡಿವಿಜುವಲ್ ಆಗಿ ಒಂದೊಂದೇ ಒಂದೊಂದು ಒಂದೊಂದು ಸೆಂಟೆನ್ಸ್ ಹೇಳ್ತಾ ಇದ್ರೆ, ಕಂಪ್ಲೀಟ್ ಸೆಂಟೆನ್ಸ್ ಹೇಳಿದ್ರೆ ಮೇ ಬಿ ಇನ್ನೊಂದು ಸೆಂಟೆನ್ಸ್ ಬರುತ್ತೇನೋ ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ, right? I can't sing, I can't dance. ಆಮೇಲೆ ನೀವು ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ ಇನ್ನೂ ಏನೋ ಹೇಳ್ತಾರೆ ಅಂತ. But if I say I can't sing nor can I dance, ಮುಗಿತ ಅಲ್ಲಿಗೆ. ಈ ಎರಡು ವಿಷಯದ ಬಗ್ಗೆ ಮಾತ್ರ ಹೇಳ್ತಾ ಇದ್ದೀರಾ ನೀವು ಅಂತ ಆಗುತ್ತೆ. ನೀವು ಹಾಡೋದ್ರ ಬಗ್ಗೆ ಮತ್ತೆ ಡಾನ್ಸ್ ಮಾಡೋದ್ರ ಬಗ್ಗೆ. I can't sing nor can I dance, ಅಲ್ಲಿಗೆ ಮುಗೀತು. ಈಗ ನಾನು ಒಂದು ವೇಳೆ ಇದನ್ನೇ I can't sing, I can't dance, ಮತ್ತೆ ಇನ್ನೇನು ಇನ್ನೇನೋ ಎಕ್ಸ್ಪೆಕ್ಟ್ ಮಾಡಿದ್ರೆ ಅಲ್ಲಿ ಕಂಪ್ಲೀಟ್ ಆಗಲ್ಲ ಅದು. Even though it looks like it is completed, but still clarity ಇಲ್ಲ. ಓಕೆ, ಸೊ ಇಲ್ಲ ನೋಡಿ, he doesn't like spicy food, ಅವನಿಗೆ ಸ್ಪೈಸಿ ಫುಡ್ ಇಷ್ಟ ಇಲ್ಲ. ಇಲ್ಲಿ ಬೇಡ, ಇದನ್ನ not does, he doesn't eat sweets, he doesn't eat sweets, ಅವನಿಗೆ ಸ್ಪೈಸಿ ಫುಡ್ ಇಷ್ಟ ಇಲ್ಲ, ಅವ್ನು ಸ್ವೀಟ್ಸ್ ತಿನ್ನಲ್ಲ. ಆಮೇಲೆ ಆಮೇಲೆ ಇನ್ನೇನಾದ್ರು ಇದೆಯಾ, ಅವ್ನು ಹಾಲು ಕುಡಿಯಲ್ಲ, ಹಾಗೆ ಹೇಳ್ತಾ ಹೋಗ್ಬೋದು. ಬಟ್ ನೀವು ಅಲ್ಲಿಗೆ ಇದು ಎರಡು ಮಾತ್ರ ಫೋಕಸ್ ಮಾಡ್ತಿದ್ದೀರಾ ಅಂದಾಗ he doesn't like spicy food nor does he eat sweets. So ಇವೆರಡರ ಬಗ್ಗೆ ಮಾತ್ರ ಫೋಕಸ್ ಮಾಡಿ ಅಲ್ಲಿಗೆ ನಿಲ್ಲಿಸ್ತಾ ಅಷ್ಟೇ ಇನ್ಫಾರ್ಮೇಶನ್ ಕೊಡ್ತಾ ಇದೀವಿ.
Okay, so ಇದು ಒಂದು ಕಾಮನ್ ಆಗಿ ನಿಮಗೆ ನಾವು it is it's not very common. Casual ಆಗಿ ಮಾತಾಡೋರು, ಸಾಮಾನ್ಯವಾಗಿ ಕರೆಕ್ಟ್ ಆಗಿ ಇಂಗ್ಲಿಷ್ ಸ್ಪಷ್ಟವಾಗಿ ಗೊತ್ತಿರೋರು ಮಾತ್ರ ಯೂಸ್ ಮಾಡ್ತಾರೆ ಇದನ್ನ. Nor does he, nor can I, nor can I ತರದು ಸ್ಪಷ್ಟವಾಗಿ ಇಂಗ್ಲಿಷ್ ಮಾತಾಡೋರು, ಗ್ರಾಮರ್ ಗೊತ್ತಿರೋರು, ಅಂಡ್ ಅಫ್ಕೋರ್ಸ್ ಫಾರಿನರ್ಸ್ ಎಲ್ಲರೂ ಈ ತರ ಮಾತಾಡ್ತಾರೆ. ಓಕೆ, ರೈಟ್. ಸೊ ಸುಮ್ಮನೆ ಜಸ್ಟ್ ನಾನು ಇಂಗ್ಲಿಷ್ ಗೊತ್ತು ಅಂತ ಮಾತಾಡೋರು ಅವರು ಜಸ್ಟ್ ಅವರಿಗೆ ಇದೆಲ್ಲ ಇದನ್ನೆಲ್ಲ ಜಾಸ್ತಿ ಯೂಸ್ ಮಾಡೋದಿಲ್ಲ. ಪರ್ಫೆಕ್ಟ್ ಆಗಿ ಇಂಗ್ಲಿಷ್ ಗೊತ್ತಿರೋ, ಪರ್ಫೆಕ್ಟ್ ಅಂದ್ರೆ nobody is perfect, but still ಒಂದಷ್ಟು ಚೆನ್ನಾಗಿ ಇಂಗ್ಲಿಷ್ ಗೊತ್ತಿರೋರು ಇದನ್ನು ಯೂಸ್ ಮಾಡ್ತಾರೆ. ಓಕೆ, ನಾವು ಬಟ್ ಬಟ್ ಅನ್ನೋದು ಎಲ್ಲರಿಗೂ ಗೊತ್ತು, ಕಾಮನ್. ಬಟ್ ಅಂದ್ರೆ ಏನು? ಆದ್ರೆ, right? So I want to go out but it's raining. Very simple. ನನ್ ನೋಡಿ, ಕರೆಕ್ಟ್ ಆಗಿ ಟೆನ್ಸ್ ಅನ್ನ ಫೋಕಸ್ ಮಾಡಿ. I want to go out but it's raining. ನನಗೆ ಹೊರಗಡೆ ಹೋಗ್ಬೇಕು, ಆದ್ರೆ ಮಳೆ ಮಳೆ ಆಗ್ತಾ ಇದೆ, ಮಳೆ ಬರ್ತಾ ಇದೆ. She likes to draw but she is not very good at it. But she is but ನೀವು ಎಲ್ಲಿ ಬೇಕಾದ್ರೆ ನೋಡಿ, ಈ ಕಂಜಂಕ್ಷನ್ ಯಾವ ಟೆನ್ಸಿಗೆ ಬೇಕಾದ್ರೂ ಹಾಕ್ಬೋದು, ಇದು ಸ್ಪೆಸಿಫಿಕ್ ಟೆನ್ಸಿಗೆ ಅಂತಿಲ್ಲ, ಯಾವ ಟೆನ್ಸಿಗೆ ಬೇಕಾದ್ರೂ ಹಾಕ್ಬೋದು. She likes to draw, ಅವಳಿಗೆ ಡ್ರಾ ಮಾಡ್ಲಿಕ್ಕೆ ಇಷ್ಟ, but she is not good at it, she is not very good at it. ಅವಳಿಗೆ ಬರೀ ಚಿತ್ರ ಬಿಡಿಸ್ಲಿಕ್ಕೆ ಏನೋ ಇಷ್ಟ, ಆದ್ರೆ ಅವಳಿಗೆ ಅಷ್ಟು ಚೆನ್ನಾಗಿ ಚಿತ್ರ ಬಿಡಿಸ್ಲಿಕ್ಕೆ ಬರಲ್ಲ. Being good at something, good at it, good at ಅಂತ ಯೂಸ್ ಮಾಡಿದ್ರೆ ಆ ಪರ್ಟಿಕ್ಯುಲರ್ ಇದರಲ್ಲಿ ನಾನು ಚೆನ್ನಾಗಿಲ್ಲ ಅಂತ ಅರ್ಥ. Okay, I am not good at that, I am not good at singing, I am not good at dancing, I am not good at dash. ನಾನು ಅದರಲ್ಲಿ ಚೆನ್ನಾಗಿಲ್ಲ ಅಂತ ಅರ್ಥ, ನನಗೆ ಅದು ಬರಲ್ಲ ಅಂತ ಅರ್ಥ. ಬರಲ್ಲ ಅನ್ನೋದಕ್ಕಿಂತ ಚೆನ್ನಾಗಿಲ್ಲ ಅಂತ. Good at, I am not good at that, I am not good at numbers, I am not good at ಏನಾದರೂ ಹೇಳ್ಬೋದು. Okay, he try to fix the computer. Fix ಅಂದ್ರೆ ಇಂಗ್ಲಿಷ್ ಅಲ್ಲಿ ಸ್ಪೆಸಿಫಿಕ್ ಆಗಿ ಮೀನಿಂಗ್ ಬಂದು ರಿಪೇರಿ, ರಿಪೇರಿ ಮಾಡುವುದು. He try to fix the computer but he couldn't. Couldn't ಅಂದ್ರೆ that again it's a modal verb. Couldn't ಅಂದ್ರೆ ಅವನ ಕೈಲಿ ಆಗಲಿಲ್ಲ ಅಂತ. We were tired, ನಾವು we were tired, ನಾವು ಟಯರ್ಡ್ ಆಗಿದ್ವಿ. But we kept walking. So keep, keep walk, ಒಂದು ವರ್ಡ್ ಹಿಂದೆ ಕೀಪ್ ಅಂತ ಬಂದ್ರೆ ಅದನ್ನ ಕಂಟಿನ್ಯೂ ಮಾಡಿ ಅಂತ ಅರ್ಥ. Keep walking, keep speaking, keep telling or keep writing. Keep ಅಂತ ತಗೊಂಡಾಗ ಇಡು ಅಂತ ಅರ್ಥ. ಅದರ ಮುಂದೆ ನೀವು ಒಂದು ವರ್ಬ್ ಹಾಕಿದ್ರೆ ಅದನ್ನ ಕಂಟಿನ್ಯೂ ಮಾಡಿ, ಏನ್ ಮಾಡ್ತಾ ಇದ್ದೀರಾ ಅದು ಕಂಟಿನ್ಯೂ ಮಾಡ್ತೀನಿ ಮಾಡಿ ಅಂತ ಅರ್ಥ. Okay, so but it's a very common conjunction. Next or. Or ಅಂದ್ರೆ ಅಥವಾ. Okay, do you want tea or coffee? Do you want tea or coffee? ನಿಮಗೆ ಟೀ ಬೇಕಾ ಕಾಫಿ ಬೇಕಾ? Should we stay here or go home? Should we stay here or go home? ನಾವು ಇಲ್ಲಿ ಉಳ್ಕೋಬೇಕಾ ಅಥವಾ ಮನೆಗೆ ಹೋಗ್ಬೇಕಾ? Do you prefer summer or winter? Do you prefer summer or winter? ನೀವು ಯಾವ್ದು ಪ್ರಿಫರ್ ಮಾಡ್ತೀರಾ? ಸಮ್ಮರ್, ಸಮ್ಮರ್ ಅಂತ ನಾವು ಸಮ್ಮರ್ ಅಂತ ಹೇಳ್ಬಾರ್ದು ಆಕ್ಚುಲಿ. ಡಬಲ್ ಡಬಲ್ ಅಕ್ಷರ ಬಂದಾಗ, ಇಂಗ್ಲಿಷ್ ಡಬಲ್ ಕಾನ್ಸನೆಂಟ್ ಬಂದಾಗ ಒಂದು ಸೈಲೆಂಟ್ ಆಗಿರುತ್ತೆ. It's just summer.
ನಿಮಗೆ ಸಮ ನಾವು ನೋಡಿ ಇಂಗ್ಲಿಷ್ ಅಲ್ಲಿ ಹೇಳಿದಾಗ ಅದು ಹೇಳ್ಬೋದು ಕರೆಕ್ಟ್. ಕನ್ನಡದಲ್ಲಿ ನಿಮಗೆ ಸಮ್ಮರ್ ಇಷ್ಟನಾ ವಿಂಟರ್ ಇಷ್ಟನಾ ಹಂಗೆ ಬಂದ್ಬಿಡುತ್ತೆ. ನಿಮಗೆ ಸಮ್ಮರ್ ಇಷ್ಟನಾ ಅಂತ ಕೇಳೋದು ಇಂಗ್ಲಿಷ್ ಅಲ್ಲಿ ಅದು ಸರಿಯಾಗಲ್ಲ, ಕನ್ನಡದಲ್ಲಿ ಸರಿಯಾಗಲ್ಲ. ನಿಮಗೆ ಸಮ್ಮರ್ ಇಷ್ಟನಾ ವಿಂಟರ್ ಇಷ್ಟನಾ? But when you speak in English, do you prefer summer or winter? Summer prefer ಅಂದ್ರೆ ಆದ್ಯತೆ ಕೊಡೋದು. Okay, will you call me today or tomorrow? Will you call me today or tomorrow? ನೀನು ಇವತ್ತು ಕಾಲ್ ಮಾಡ್ತೀರಾ ನನಗೆ, ಇಲ್ಲ ನಾಳೆ ಕಾಲ್ ಮಾಡ್ತೀನಿ? ಆರ್ ಅಂದ್ರೆ ಅಥವಾ. Okay, very simple. Next, <coughs> yet. Yet ಅನ್ನೋದು ನೋಡಿ, it was cold yet she didn't wear a coat. Yet ಇಲ್ಲಿ ಆದರೂ, ಬಟ್ ಅಂದ್ರೆ ಏನು? ಆದರೆ. ಯೆಟ್ ಅಂದ್ರೆ ಆದರೂ, ಯೆಟ್ ಅಂದ್ರೆ ಆದರೂ. ಓಕೆ, ಯೆಟ್ ಅಂದ್ರೆ ಇನ್ನೂ ಅಂತ ಮೀನಿಂಗ್ ಬರುತ್ತೆ. ಬಟ್ ಇಲ್ಲಿ ಆಸ್ ಎ ಕಂಜಂಕ್ಷನ್ ಸೆಂಟೆನ್ಸ್ ಕೊನೆಯಲ್ಲಿ ಬಂದಾಗ ಅದು ಯೆಟ್ ಏನಾಗುತ್ತೆ? ಇನ್ನೂ ಅಂತ ಬರುತ್ತೆ. ಬಟ್ ಇಲ್ಲಿ ಮಧ್ಯದಲ್ಲಿ ಬಂದಾಗ ಆದರೂ ಅಂತ ಬರುತ್ತೆ. It was cold, it was cold yet she didn't wear a coat. It was cold yet she didn't wear a coat. He was tired yet he continued working late. He was tired yet he continued working late. Okay, ಇದೇ ಸೆಂಟೆನ್ಸ್ ಅನ್ನ ಬೇರೆ ಕಂಜಂಕ್ಷನ್ ಹಾಕಿ ಮಾಡ್ಬೋದು ನಾವು, ಅದು ಚೇಂಜ್ ಮಾಡ್ಬೋದು. ಅದು ಆಮೇಲೆ even though, although, even if ಅದೆಲ್ಲ ಬರುತ್ತೆ, ಅದಾದ್ಮೇಲೆ ನೋಡೋಣ. They were losing, ಅವ್ರು ಕಳ್ಕೊತಾ ಇದ್ರು ಏನು game, yet they didn't give up. ಅವ್ರು ಗೇಮ್ ಕಳ್ಕೊತಾ ಇದ್ರು. ಸಿ, ಲೂಸಿಂಗ್ ಅಂದ್ರೆ ಕಳ್ಕೊಳ್ಳೋದು, ಏನ್ ಬೇಕಾದ್ರೆ they were losing, they were losing patience, they were losing the game, they were losing money, can be anything. They were losing but they didn't give up. ಆದ್ರೂ ಅವರು ಬಿಟ್ಕೊಡ್ಲಿಲ್ಲ. ಗಿವ್ ಅಪ್ ಅಂದ್ರೆ ಸೋಲನ್ನು ಒಪ್ಪಿಕೊಳ್ಳೋದು, ಒಪ್ಪಿಕೊಳ್ಳೋದು, ಸೋಲು ಒಪ್ಕೊಳ್ಳಿಲ್ಲ. ಓಕೆ, ಸೊ ನಾನು ಮೂರು ಮೂರು ಎಕ್ಸಾಂಪಲ್ಸ್ ಎಕ್ಸ್ಪ್ಲೈನ್ ಮಾಡ್ತೀನಿ, ನೀವು ಉಳಿದಿರೋ ಎಕ್ಸಾಂಪಲ್ಸ್ ಅನ್ನು you can go through. So, so ಅಂದ್ರೆ ಕಾರಣ, ಅದಕ್ಕೋಸ್ಕರ. I was hungry so I made a sandwich. ನಾನು ಹಸ್ಕೊಂಡಿದ್ದೆ, ನನಗೆ ಹಸಿವಾಗಿತ್ತು, ಅದಕ್ಕೆ ನಾನೊಂದು ಸ್ಯಾಂಡ್ವಿಚ್ ಮಾಡಿದೆ. I was hungry so I made a sandwich. She was tired so she went to bed early. So ಅವಳು ಸುಸ್ತಾಗಿದ್ಲು, ಅವಳಿಗೆ ಸುಸ್ತಾಗಿತ್ತು, ಹಾಗಾಗಿ ಅವಳು ಬೇಗನೆ ಮಲಗಲಿಕ್ಕೆ ಹೋದ್ಲು. It started raining. ಇಲ್ಲಿ ಇಟ್ ಅಂದ್ರೆ ಏನು ರೈನ್ ಆಗಕ್ಕೆ ಸ್ಟಾರ್ಟ್ ಆಯ್ತು ಅಂತ ಬರುತ್ತೆ. It started raining ಅಂದ್ರೆ ಮಳೆ ಶುರುವಾಯಿತು. So we went inside, ಹಾಗಾಗಿ ನಾವು ಒಳಗೆ ಹೋದ್ವಿ. ಹಾಗಾಗಿ, ಆದ ಕಾರಣ, ಅದಕ್ಕೋಸ್ಕರ, ಅದಕ್ಕೆ, ಇನ್ನೇನು ಹೇಳ್ಬೋದು? ಹಾಗಾಗಿ, ಆದ ಕಾರಣ, ಅದಕ್ಕೋಸ್ಕರ, ಅದಕ್ಕೆ, ಬೇರೆ ಏನು ಹೇಳ್ಬೋದು? ಸೊ ಅನ್ನಕ್ಕೆ ಅದಕ್ಕೆ ಕಾಮನ್ ಆಗಿ ಯೂಸ್ ಮಾಡ್ತೀವಿ. ಅದಕ್ಕೆ ಮಳೆ ಬರ್ತಾ ಇತ್ತು, ಅದಕ್ಕೆ ನಾವು ಒಳಗಡೆ ಇದ್ವಿ. It was raining so we stayed inside. So but common ಆಗಿ ಕನ್ನಡದಲ್ಲಿ, ಕಾಮನ್ ಆಗಿ ಇಂಗ್ಲಿಷ್ ಅಲ್ಲಿ ಮಾತಾಡ್ಬೇಕಾದ್ರೆ ಈವನ್ ನೇಟಿವ್ ಸ್ಪೀಕರ್ಸ್, ಫಾರಿನರ್ಸ್ ಕೂಡ ಸೋ ಅನ್ನೋ ಪದ ಸ್ಟಾರ್ಟಿಂಗ್ ಅಲ್ಲೇ ಬಳಸ್ತಾರೆ.
ನಾನು ಕೆಲವು ಸಲ ಬಳಸ್ತೀನಿ ಮಾತಾಡ್ಬೇಕಾದ್ರೆ. ಸೊ ಈ ಪಾಠ ಸ್ಟಾರ್ಟ್ ಮಾಡ್ಬೇಕಾದ್ರೆ ಸೊ ಅದು I mean sentence start ಮಾಡೋಕ್ಕಿಂತ ಮುಂಚೆ ಜಸ್ಟ್ ವಾರ್ಮ್ ಅಪ್ ತರ ಯೂಸ್ ಮಾಡ್ಬೋದು. ಸೊ ವೆಲ್ ಅಂತ ಹೇಳ್ಬೋದು. ತುಂಬಾ ಜನ ತುಂಬಾ ಯೂಸ್ ಮಾಡ್ತಾರೆ ಅದನ್ನ, you know in every sentence. So you know I went there, so he called me, so he ಸೋನ ತುಂಬಾ ಯೂಸ್ ಮಾಡ್ತಾರೆ. I don't why. ಇವನ್ ತುಂಬಾ ಚೆನ್ನಾಗಿ ಇಂಗ್ಲಿಷ್ ಗೊತ್ತಿರೋರು ಸೋನ ತುಂಬಾ ಯೂಸ್ ಮಾಡ್ತಾರೆ. ಈವನ್ ಅಮೆರಿಕನ್ಸ್ ಅಮೆರಿಕನ್ಸ್ ತುಂಬಾ ಯೂಸ್ ಮಾಡ್ತಾರೆ. ಸೊ you ಅದು it's common, ಅಲ್ಲಿ ಕಾಮನ್. ಬಟ್ ಇಲ್ಲಿ ಸೋನ ನೀವು ಸ್ಟಾರ್ಟಿಂಗ್ ಅಲ್ಲಿ ಯೂಸ್ ಮಾಡಿದ್ರೆ it's just a filler. Filler ಅಂದ್ರೆ ಮುಂದೆ ಸೆಂಟೆನ್ಸ್ ನಾನು ಹೇಳೋದನ್ನ ಮೊದಲೇ ಹೇಳೋದಂದ್ರೆ ವೆಲ್ ಅಂತ ಯೂಸ್ ಮಾಡ್ಬೋದು, ಬಟ್ ಸೋನ ತುಂಬಾ ಯೂಸ್ ಮಾಡ್ತಾರೆ. ಅಂದ್ರೆ ಅದ್ರ ಮೀನಿಂಗ್ ಏನ್ ಬರಲ್ಲ ಅಲ್ಲಿ. ಸೋ ಅಂತ ನೀವು ಸ್ಟಾರ್ಟ್ ಮಾಡಿದ್ರೆ, ಸೊ ಶಾಲ್ we start ಅಂತ ಹೇಳಿದ್ರೆ, ಸರಿ ಹಾಗಾದ್ರೆ ಶುರು ಮಾಡೋಣ. ಹಾ, ಬೇಸಿಕಲಿ ನಾವು ಕನ್ನಡದಲ್ಲಿ ಸರಿ ಹಾಗಾದ್ರೆ ಶುರು ಮಾಡೋಣವೇ ಅಂತ. ಸರಿ ಯಾಕೆ ಯೂಸ್ ಮಾಡ್ತೀವಿ ನಾವು? ಹಾಗಾದ್ರೆ ಯಾಕೆ ಯೂಸ್ ಮಾಡ್ತೀವಿ? ಶುರು ಮಾಡೋಣ ಅಂತ ಡೈರೆಕ್ಟ್ ಆಗಿ ಹೇಳ್ಬೋದಲ್ವಾ? ಅಲ್ವಾ? ಸರಿ ಹಾಗಾದ್ರೆ ಶುರು ಮಾಡೋಣ ಬಾ. ಈಗ ಏನಾದ್ರು ಈಗ ನನ್ನ ಪಾಠ ಸರಿ ಹಾಗಾದ್ರೆ ನಾನು ಫಸ್ಟ್ ಬಂದ್ಬಿಟ್ಟು ನಿಮ್ಗೆ ಓಕೆ ಸೊ ಎಲ್ಲ ಚೆನ್ನಾಗಿದ್ದೀರಾ, ಸರಿ ಹಾಗಾದ್ರೆ ಶುರು ಮಾಡೋಣ. ಸರಿ ಹಾಗಾದ್ರೆ ಯಾಕೆ? ಸರಿ ಯಾಕೆ? ಸರಿ ವೈ? ಸರಿ ಅನ್ನೋದು ಸಿಚುವೇಶನ್ ಸರಿ, ನೀವೆಲ್ಲ ಚೆನ್ನಾಗಿದ್ದೀರಾ, ಸರಿ ಹಾಗಾದ್ರೆ ಶುರು ಮಾಡ, ಎಲ್ಲ ಚೆನ್ನಾಗಿದ್ದೀರಾ ಶುರು ಮಾಡೋಣ, ಸರಿ ಹಾಗಾದ್ರೆ ಯಾಕೆ ಬಳಸ್ತೀವಿ ನಾವು? So these are fillers. Sentence start ಮಾಡೋದಕ್ಕಿಂತ ಫಿಲ್ಲರ್ಸ್ ಅಂತ ಯೂಸ್ ಮಾಡ್ತೀವಿ. ಅದರಲ್ಲಿ ಸೋ ಕೂಡ ಒಂದು, ವೆಲ್ ಅಂತ ಯೂಸ್ ಮಾಡ್ಬೋದು, ಸೊ ಸೊ ಅಂತ ಯೂಸ್ ಮಾಡ್ತಾರೆ, ಸೊ ತುಂಬಾ ಯೂಸ್ ಮಾಡ್ತಾರೆ. Okay, so will.